ಹಾಯ್ ಫ್ರೆಂಡ್ಸ್, ನೋಡಿ ನಾನು ನೆನಪಿದ್ಯಾ? ನಾನು ಮನ್ವೀರ್. ಇವತ್ತಿನ ಸ್ಪೆಷಲ್ ಏನು ನೋಡೋಣ. ಯಾವಾಗಲೂ ನಾರ್ಮಲ್ ಊಟ ತಿಂದು ತಿಂದು ಬೋರ್ ಆಗಿರುತ್ತಲ್ಲ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಊಟ ನೋಡೋಣ ಬನ್ನಿ. ಹಾಗಾದ್ರೆ ಫಸ್ಟು ಜೋಳದ ರೊಟ್ಟಿ ಇದೆ, ಚಿತ್ರಾನ್ನ ಸ್ವಲ್ಪ, ಪಲ್ಯ, ಉಳ್ಳಾಗಡ್ಡಿ, ಸೌತೆಕಾಯಿ ಮತ್ತೆ ಗಜ್ಜರಿ. ಇದ್ರ ಜೊತೆ ಜೋಳದ ರೊಟ್ಟಿ ಜೊತೆ ಶೇಂಗಾ ಚಟ್ನಿ ಮತ್ತು ಮೊಸರಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಿಂದು ನೋಡ್ಬೇಕು ನೀವು. ಆದ್ರೆ ನಂಗೆ ನೆಗಡಿ ಇದೆ, ಏನ್ ಮಾಡೋದು, ಮೊಸರು ತಿನ್ನಕ್ಕಾಗಲ್ಲ. ಅದಕ್ಕೆ ಒಂದ್ಸತಿ ಇದನ್ನ ತಿಂದು ನೋಡೋಣ ಬನ್ನಿ. Let us taste. ನಿಮಗೆ ರೋಟಿ ತೋರಿಸಿಲ್ಲ ಅಲ್ಲ, ನೋಡಿ ರೊಟ್ಟಿ ಜೋಳದ್ದು ಹೋಮ್ ಮೇಡ್. ನೋಡೋಣ ಅಲ್ಲಿ ಜೊತೆ. ವಾವ್, ನಮ್ಮ ರೋಟಿನ ಸಲಾಡ್ ಜೊತೆ ತಿಂದ್ರೆ ಟೇಸ್ಟೇ ಬೇರೆ. ನಿಂಬೆಹಣ್ಣಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನೋಡಿ ಚಿತ್ರಾನ್ನ ಟೇಸ್ಟ್ ಮಾಡೋಣ. ಚಿತ್ರಾನ್ನ ಅಂತೂ ಎಕ್ಸ್ಟ್ರಾ ಆರ್ಡಿನರಿ. ಸರಿ, ನಾ ಊಟ ಮಾಡ್ಬಿಟ್ಟು ಮಾಡ್ತೀನಿ. ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ನೋಡಿ ನಾನು ನೆನಪಿದ್ಯಾ? ನಾನು ಮನ್ವೀರ್. ಇವತ್ತಿನ ಸ್ಪೆಷಲ್ ಏನು ನೋಡೋಣ. ಯಾವಾಗಲೂ ನಾರ್ಮಲ್ ಊಟ ತಿಂದು ತಿಂದು ಬೋರ್ ಆಗಿರುತ್ತಲ್ಲ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಊಟ ನೋಡೋಣ ಬನ್ನಿ. ಹಾಗಾದ್ರೆ ಫಸ್ಟು ಜೋಳದ ರೊಟ್ಟಿ ಇದೆ, ಚಿತ್ರಾನ್ನ ಸ್ವಲ್ಪ, ಪಲ್ಯ, ಉಳ್ಳಾಗಡ್ಡಿ, ಸೌತೆಕಾಯಿ ಮತ್ತೆ ಗಜ್ಜರಿ. ಇದ್ರ ಜೊತೆ ಜೋಳದ ರೊಟ್ಟಿ ಜೊತೆ ಶೇಂಗಾ ಚಟ್ನಿ ಮತ್ತು ಮೊಸರಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಿಂದು ನೋಡ್ಬೇಕು ನೀವು. ಆದ್ರೆ ನಂಗೆ ನೆಗಡಿ ಇದೆ, ಏನ್ ಮಾಡೋದು, ಮೊಸರು ತಿನ್ನಕ್ಕಾಗಲ್ಲ. ಅದಕ್ಕೆ ಒಂದ್ಸತಿ ಇದನ್ನ ತಿಂದು ನೋಡೋಣ ಬನ್ನಿ. Let us taste. ನಿಮಗೆ ರೋಟಿ ತೋರಿಸಿಲ್ಲ ಅಲ್ಲ, ನೋಡಿ ರೊಟ್ಟಿ ಜೋಳದ್ದು ಹೋಮ್ ಮೇಡ್. ನೋಡೋಣ ಅಲ್ಲಿ ಜೊತೆ.
ವಾವ್, ನಮ್ಮ ರೋಟಿನ ಸಲಾಡ್ ಜೊತೆ ತಿಂದ್ರೆ ಟೇಸ್ಟೇ ಬೇರೆ. ನಿಂಬೆಹಣ್ಣಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನೋಡಿ, ಚಿತ್ರಾನ್ನ ಟೇಸ್ಟ್ ಮಾಡೋದ. ಚಿತ್ರಾನ್ನ ಅಂತೂ ಎಕ್ಸ್ಟ್ರಾ ಆರ್ಡಿನರಿ. ಸರಿ, ನಾವು ಊಟ ಮಾಡ್ಬಿಟ್ಟು ಮಾಡ್ತೀನಿ. ಬಾಯ್ ಬಾಯ್.